ಹಾಯ್, ಹೆಲೋ, ನಮಸ್ತೆ. ನಾನು ನಿಮ್ಮ ಗೀತಾ ಸಂತೋಷ್. Siri Sambrama channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಾನಿವತ್ತಿನ ವಿಡಿಯೋದಲ್ಲಿ ಜ್ಯೂಸ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಪುದೀನ ಹಾಗೆ ಪೈನಾಪಲ್ನ ಯೂಸ್ ಮಾಡಿ ಹೇಗೆ ಜ್ಯೂಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಇವತ್ತಿನ ವೀಡಿಯೋದಲ್ಲಿ ಯಾವ್ಯಾವ ರೀತಿಯಾಗಿ ಏನೇನು ವೀಡಿಯೋ ಇರುತ್ತೆ ಅಂತ ನೋಡೋಣ. ನಾನು ಇವಾಗ ಮಂಗಳವಾರ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಗಿಡದಲ್ಲಿ ಹಾಗೆ ಒಂದೆರಡು ದಾಸವಾಳ ಹೂ ಬಿಟ್ಟಿತ್ತು. ನಾವೇ ನಮ್ಮ ಪಾಟಲ್ಲಿ ಹೂವನ್ನ ಬೆಳೆಸಿ ದೇವ್ರಿಗೆ ಇಡೋದ್ರಿಂದ ನಮಗೆ ತುಂಬಾ ಒಂಥರ ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಹಾಗೆ ರಾಮನಿಗೆ ಇಟ್ಟು ನಾನು ಪೂಜೆ ಎಲ್ಲನೂ ಮುಗಿಸಿದ್ದಾಯಿತು. ಹಾಗೆ ನಾನು ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಪ್ಪು ಬಂದು ಪೂಜೆ ಮಾಡ್ತಿದ್ದಾನೆ. ನಾನು ಹೋದ ವೀಡಿಯೋದಲ್ಲೇ ಹೇಳಿದ್ದೀನಿ, ಮೊದಲನೇ ಪೂಜೆ ಅವನದೇ ಆಗಬೇಕು. ಹಾಗೆ ಬಂದು ನಾ ಎಲ್ಲನೂ ಪೂಜೆ ಎಲ್ಲ ಮಾಡಿದಾದಮೇಲೆ ಅವನು ಬಂದು ಪೂಜೆ ಮಾಡಿ ದೇವರಿಗೆ ನಮಸ್ಕಾರ ಮಾಡ್ತಿದ್ದಾನೆ.
ನಂದನ ಗಜಾನನ ಗಿರಿಜಾನಂದನ ನಿರಂಜನ ಪಾರ್ವತಿ ನಂದನ ಸುಬಾನನ ಏ ಸುಬಾನನ ತುಕ್ಕತುಂದ ಮಾಯಕೈ ಕೋಟಿ ಸೂರ್ಯ ಸಮಪ್ರಭ ಈಗಂ ಕುಮದೇವ್ ಸರ್ವಕಾಯೇಷು ಸರ್ವದಾ.
ನಮಸ್ತೆ.
ನಮಸ್ತೆ. ಶಾರದಾ ಕಾಶ್ಮೀರ ಕುರವಚನೆ.
ಏನಾಯ್ತಪ್ಪು?
ನಾನು ಲಾಲಿಪಾಪ್ ತಿಂತಿದ್ದೆ, ಅದನ್ನಿಟ್ಟು ಚುಚ್ಚುರಾಬಿಟ್ಟು ಚುಚ್ಚುರು
ಹಾಂ, ಏನಾಗ್ಬಿಡ್ತು?
ಚುಚ್ಚುರಾಬಿಟ್ಟು ಚುಚ್ಚುರು.
ಚೂರು ಚೂರಾಗ್ಬಿಟ್ಟೈತಾ?
ಹ್ಮ್.
ಹ್ಞೂ, ಸರಿ, ನಾಳೆ ಬೇರೆ ತಗೊಳ್ಳೋಣ, ಓಕೆನಾ?
ಹ್ಮ್.
ನಿಮ್ಮೆಲ್ರಿಗೂ ಅಪ್ಪು ಶ್ಲೋಕ ತುಂಬಾ ಇಷ್ಟ ಆಗಿದೆ ಅಂದ್ಕೊತೀನಿ. ಅವನು ಡೈಲಿ ಇದೇ ರೀತಿಯಾಗಿಯೇ ದೇವರು ಪೂಜೆ ಮಾಡಿ ಶ್ಲೋಕ ಹೇಳಿ ಮುಗಿಸ್ತಾನೆ. ಹಾಗೆ ಅವನಿಗೆ ಲಾಲಿಪಾಪ್ನ ಕೊಟ್ಟಿದ್ದೆ, ಅದು ಒಡೆದೋಗಿತ್ತು ಅಂತ ತುಂಬ ಹಠ ಮಾಡ್ತಿದ್ದೆ. ಸರಿ ತೊಗೊಂಬರೋಣ ಅಂತ ಹಾಗೆ ಕೆಳಗಡೆ ಮಕ್ಕಳನ್ನು ಸಹ ಆಟ ಆಡಿಸ್ದಂಗೆ ಆಗುತ್ತೆ ಅಂದ್ಬಿಟ್ಟು ಕೆಳಗಡೆ ಕರ್ಕೊಂಡೋಗಿ ಅಪ್ಪು ತನ್ವಿ ಇಬ್ಬರೂ ಆಟ ಆಡಿಕೊಂಡು ಹಾಗೆ ಅವನಿಗೆ ಚಾಕ್ಲೇಟ್ನ ಕೊಡಿಸ್ಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಪಾಸ್ನ ಮಾಡಿದ್ವಿ. ನೋಡಿ, ಆಗಲೇ ರೋಡಲ್ಲಿ ಸಹ ಕಿತ್ತಾಡ್ತಾ ಇದ್ದಾರೆ ಇಬ್ಬರೂ. ತುಂಬ ನಿಮ್ಮ ಮನೇಲೂ ಇದೇ ರೀತಿಯಾಗಿ ಮಕ್ಕಳು ಜಗಳ ಮಾಡ್ತಾರೆ ಅಂತ ಅನ್ಕೊತೀನಿ. ನಮ್ಮ ಮನೇಲಂತೂ ತುಂಬಾ ಜಗಳ ಮಾಡ್ತಾರೆ. ಹಾಗೆ ಸರಿ ನಡೀರಿ ಮನೆಗೆ ಹೋಗೋಣ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ತನ್ವಿ ಹೋಮ್ವರ್ಕ್ ತುಂಬಾ ಇತ್ತು ಬರೆಯೋದು. ಅವಳು ತನ್ವಿ ಹೋಮ್ವರ್ಕ್ನ ಮಾಡ್ತಿದ್ದಾಳೆ. ಹಾಗೆಯೇ ಅವನು ಅಕ್ಕ ಏನು ಮಾಡ್ತಿದ್ದಾಳೆ, ಅವಳೇನೋ ಕಲರ್ ಮಾಡ್ತಿದ್ಲು, ಅವನೂ ಸಹ ಕೂತ್ಕೊಂಡು ನೋಡ್ತಿದ್ದಾನೆ.
ಕಾಫಿ ಯಾಕಪ್ಪು ಕಾಫಿ ಚೆಲ್ದೆ ನನ್ನ ಮೇಲೆ?
ಗೊತ್ತಾಗಲ್ಲ, ಅದು ಚಲ್ಕೊಂತು.
ನಾನು ಕಾಫಿ ಕುಡಿತಿದ್ದೆ ತಾನೇ, ಬಿಸಿ ಇದೆ ತಾನೇ, ನೀನು ದೂರ ಕೂತ್ಕೊಬೇಕಲ್ವಾ?
ಗೊತ್ತಾಗಲ್ಲ, ಚಲ್ಕೊಂತದು.
ನೀನೇ ಮಾಡಿದ್ದು ನನ್ನ ಮೇಲೆಲ್ಲ. ನೋಡು, ನನ್ನ ಬಟ್ಟೆ ಮೇಲೆಲ್ಲ ಕಾಫಿ ಚೆಲ್ಲೋಯ್ತು. ಏನು ಮಾಡೋದು ಇವಾಗ? ಏನು ಮಾಡೋದು ಇವಾಗ? ಮಾತಾಡಬೇಕು.
ಚೋರು ಮಮ್ಮ.
ಏನಪ್ಪ?
ಚೋರು ಮಮ್ಮ.
ಓಕೆ ಚಿನ್ನ.
ಅಮ್ಮು ಹೋಮ್ವರ್ಕ್ ಮಾಡ್ಕೊತಾ ಇದ್ಲು. ಹಾಗೆ ಸರಿ ನಾನು ಕಾಫಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಕಾಫಿ ಮಾಡಿಕೊಂಡು ಸರಿ ಅವಳಿಗಂಗೆ ಕಾಫಿ ಕುಡಿತಾ ಹೇಳ್ಕೊಡೋಣ ಹೋಮ್ವರ್ಕು ಅಂತ ಬಂದೆ. ಆ್ಯಕ್ಚುಲಿ ನಾನು ಕಾಫಿ ತೊಗೊಂಡು ಬಂದೆ, ಕುಡಿತಾ ಇದ್ದೆ. ಬಂದು ಅಪ್ಪು ಬಂದು ಎಲ್ಲನೂ ನನ್ನ ಚೆಲ್ಬಿಟ್ಟ ಕಾಫಿ ಎಲ್ಲನೂ, ನನ್ನ ಬಟ್ಟೆ ಮೇಲೆಲ್ಲನೂ ಕಾಫಿ ಚೆಲ್ಲೋಯ್ತು. ಏನಕ್ಕೆ ಈ ಥರ ಚೆಲ್ಲದೆ ಕಾಫಿ ಅಂತ ಬೈದಿದ್ದಕ್ಕೆ ಹತ್ಕೊಂಡು ಕೂತಿದ್ದಾನೆ ನೋಡಿ, ಈ ರೀತಿಯಾಗಿ ಅಳ್ತಿದ್ದಾನೆ.
ಯಾಕೆ ಅಳ್ತಾ ಇರೋದು?
ಅಮ್ಮ.
ಹಾಂ.
ನಾನು ಬೇರೆ ಮಗಳ.
ನಾನು ಬೈದಿದ್ದೀಕಾ? ಸಾರಿ ಸಾರಿ, ಓಕೆನಾ?
ಬೇಡ ಮಮ್ಮ.
Okay, love you.
ಮಮ್ಮ.
ತುಂಬಾ ಕೋಪ ಅವನಿಗೆ. ಸ್ವಲ್ಪ ಜಸ್ಟು ಏನೇ ಸ್ವಲ್ಪ ಒಂದು ಸ್ವಲ್ಪ ಬೈದ್ರೂ ಆಗಲೇ ಹತ್ಕೊಂಡು ಕುತ್ಕೊಬಿಡ್ತಾನೆ ಕೋಪ ಮಾಡಿಕೊಂಡು. ನಾವೆಷ್ಟು ಬೈತೀವೋ ಅಷ್ಟೂ ನಾವೇ ಅವನಿಗೆ ಸಮಾಧಾನ ಮಾಡಬೇಕಾಗುತ್ತೆ. ಸಮಾಧಾನ ಮಾಡಿ ಆಯಿತು ಹೋಗಲಿ ಬಿಡಪ್ಪ ಅಂತ ಹೇಳಿ ಸಮಾಧಾನ ಮಾಡಿದ್ದಾಯಿತು. ಹಾಗೆ ನೆಕ್ಸ್ಟು ನಾನಿವಾಗ ಪುದೀನ ಜ್ಯೂಸನ್ನ ಮಾಡ್ಕೊಂಡಿದ್ದೀನಿ ನೋಡಿ. ಸೂಪರಾಗಿತ್ತು, ಟೇಸ್ಟಿಯಾಗಿತ್ತು ಪುದೀನ ಜ್ಯೂಸು. ಹಾಗೆ ಪುದೀನ ಜ್ಯೂಸನ್ನ ಹೇಗೆ ಮಾಡೋದು ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ವಲ್ಪ ಒಂದು 5-6 ಎಲೆಯಷ್ಟು ಪುದೀನ, ಹಾಗೆ ಸಿಹಿ ನಿಮಗೆ ಯಾವ ಪ್ರಮಾಣದಲ್ಲಿ ಬೇಕೋ ಆ ರೀತಿಯಾಗಿ ಸಕ್ಕರೆನ ತೊಗೊಳ್ಳಿ. ನಾನಿವಾಗ 2 ಗ್ಲಾಸು ಜ್ಯೂಸ್ಗೆ ನಾನಿಲ್ಲಿ 4 ಸ್ಪೂನ್ ಆಗುವಷ್ಟು ಸಕ್ಕರೆನ ಆ್ಯಡ್ ಮಾಡಿದ್ದೀನಿ. ಹಾಗೆ ಒಂದು 5-6 ಪೀಸಷ್ಟು ಪೈನಾಪಲ್ನ ಸೇರಿಸಿ, ಒಂದೆರಡು ಏಲಕ್ಕಿನ ಸೇರಿಸಿ ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ನೀರನ್ನ ಸೇರಿಸಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿಯಾದ. ಕೊನೆಯದಾಗಿ ಸ್ವಲ್ಪ ಲೆಮನ್ನ ಆ್ಯಡ್ ಮಾಡ್ಕೊಳ್ಳಿ. ಹುಳಿ ಎಷ್ಟು ಬೇಕೋ, ಪೈನಾಪಲ್ ಸ್ವಲ್ಪ ಹುಳಿ ಇರೋದ್ರಿಂದ ಸ್ವಲ್ಪ ನಿಂಬೆಹಣ್ಣ ಸೇರಿಸಿ ಮಿಕ್ಸ್ ಮಾಡಿಕೊಂಡ್ರೆ ಪುದೀನ ಜ್ಯೂಸು ಸೂಪರ್ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಹಾಗೆ ನೆಕ್ಸ್ಟು ನಮ್ಮನೇಲಿ ಕೆಂಗನ್ ವಾಟರ್ ಬಗ್ಗೆ ನಾನಿವಾಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಮಿಷಿನ್ ವಾಟರ್ನ ಕುಡಿಯೋದ್ರಿಂದ ಯಾವುದೇ ರೀತಿಯ ಶುಗರು, ಬಿಪಿ ಹತ್ರನೂ ಸಹ ಬರೋದಿಲ್ಲ. ನಾವು ಈ ಮಿಷಿನ್ ವಾಟರ್ನ 5 ಇಯರ್ಸಿಂದ ಯೂಸ್ ಮಾಡ್ತಾಯಿದ್ವಿ. ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು ಈ ಕೆಂಗನ್ ಮಿಷಿನ್ ವಾಟರು. ಮತ್ತು ನಮ್ಮನೆ ವಯಸ್ಸಾದವರಿಗೆಲ್ಲ ಬಿಪಿ ಶುಗರ್ ಇರೋದ್ರಿಂದ ಈ ವಾಟರ್ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ನಾನಿವಾಗ ಯಾವ ರೀತಿಯಾಗಿ ಈ ಮಿಷಿನ್ ವಾಟರ್ನ ಯೂಸ್ ಮಾಡ್ಬೋದು ಅಂತ ನಿಮ್ಗೆಲ್ರಿಗೂ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನೋಡಿ, ಈ ವಾಟರ್ ನೀರನ್ನ ಕುಡಿಯೋದ್ರಿಂದ ಅಸ್ತಮ ಬರಲ್ಲ, ಫಂಗಲ್ ಆಗಲಿ, ಶುಗರ್ ಆಗಲಿ, ಕಿಡ್ನಿ ಸ್ಟೋನ್ ಇರೋದಾಗಲಿ, ಹೇರ್ ಫಾಲ್ ಆಗೋದಾಗಲಿ, ಸ್ಕಿನ್ ಬ್ಯೂಟಿಗಾಗಲಿ ಎಲ್ಲದಕ್ಕೂ ಒಂದು ಯೂಸ್ಫುಲ್ ಅಂತಲೇ ಹೇಳ್ಬೋದು. ತುಂಬಾ ಯೂಸ್ಫುಲ್ ಆದ ಈ ಕೆಂಗನ್ ವಾಟರ್ ಮಿಷಿನ್ನು. ನೋಡಿ, ಇವಾಗ ನಾನು ಯಾವ ರೀತಿಯಾಗಿ ಈ ಮಿಷಿನ್ನ ಯೂಸ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ರೆಡ್ ಪವರ್ ಬಟನ್ನ ಆನ್ ಮಾಡಿದ್ದೀನಿ. ಅದರಲ್ಲಿ ಡ್ರಿಂಕ್ 3, ಡ್ರಿಂಕ್ 2, ಡ್ರಿಂಕ್ 1 ಅಂತ ಆಪ್ಷನ್ಗಳಿದೆ. ನಾವು ಮೊದಲನೇದಾಗಿ ಯೂಸ್ ಮಾಡಬೇಕಾದ್ರೆ ಫಸ್ಟು ಡ್ರಿಂಕ್ 1ಇಂದನೇ ಯೂಸ್ ಮಾಡಬೇಕು. ಒಂದು ವಾರ ಡ್ರಿಂಕ್ 1ನ್ನ ಯೂಸ್ ಮಾಡಬೇಕು. 2 ವೀಕ್ಸ್ ಡ್ರಿಂಕ್ 2ನ ಯೂಸ್ ಮಾಡಬೇಕು. ಮಾಮೂಲಿ ನಾರ್ಮಲಾಗಿ ಕಂಟಿನ್ಯೂಸ್ ಕುಡ್ಕೊಂಡು ಹೋಗೋರು ಡ್ರಿಂಕ್ 3ಇಂದನೇ ಯೂಸ್ ಮಾಡಬೇಕು. ನಾವು ಮೊದಲನೇದಾಗಿ step by step, one step by one ಆಗೇ ಸಹ ನಾವಿವಾಗ ಯೂಸ್ ಮಾಡಬೇಕು. ಹಾಗೆಯೇ 3 ಫೈನಲ್ ಆಗಿ ಡ್ರಿಂಕ್ 3 ಯೂಸ್ನ ಮಾಡ್ಬೋದು ಈ ಮಿಷಿನಿಂದ. ನಾವು ಸ್ಟೆಪ್ ಬೈ ಸ್ಟೆಪ್ ಯಾಕೆ ಈ ರೀತಿಯಾಗಿ ಯೂಸ್ ಮಾಡಬೇಕು ಅಂತಂದರೆ, ಒಂದೇ ಸಲ ಈ ನೀರನ್ನ ಕುಡಿಯೋದಕ್ಕೆ ಹೋಗಬಾರ್ದು. ಸ್ಟಾರ್ಟಿಂಗಿಂದ ಯಾರ್ಯಾರು ಯೂಸ್ ಮಾಡ್ತಾರೋ ಹಾಗೆ ಡ್ರಿಂಕ್ 1, 2, 3ಯಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗಬೇಕು. ಹಾಗೆ ನೆಕ್ಸ್ಟು ಇಲ್ಲಿ ಕ್ಲೀನ್ ವಾಟರ್ ಅಂತ ಇದೆ ನೋಡಿ, ಮೆಡಿಸನ್ನ ನಾವು ಈ ವಾಟರಿಂದ ತೊಗೊಬೇಕು. ನಾವು ಇವಾಗ ಮಾತ್ರೆಗಳು ತೊಗೊತಾರಲ್ಲ ಅವರ ಆ ಥರ ಇರೋರು ಈ ಮೆಡಿಸನ್ ವಾಟರ್ ಅಂತ, ಕ್ಲೀನ್ ವಾಟರ್ ಅಂತ ಇದೆಯಲ್ಲ, ಆ ವಾಟರಿಂದ ನಾವು ಮೆಡಿಸನ್ನ ತೊಗೊಬೋದು. ಹಾಗೆ ನೆಕ್ಸ್ಟು ಬ್ಯೂಟಿ ವಾಟರ್ನ ಪ್ರೆಸ್ ಮಾಡೋ, ಬ್ಯೂಟಿ ವಾಟರ್ ಬಟನ್ನ ಪ್ರೆಸ್ ಮಾಡಿದ್ರೆ ಬ್ಯೂಟಿ ವಾಟರ್ ಅಂತ ಬರುತ್ತೆ. ಈ ಬ್ಯೂಟಿ ವಾಟರ್ನ ಏನೇನಕ್ಕೆ ಯೂಸ್ ಮಾಡ್ಬೋದು ಅಂದರೆ ಸ್ಕಿನ್ಗೆ ಯೂಸ್ ಮಾಡ್ಬೋದು, ಹೇರ್ ಫಾಲ್ ಆಗ್ತಿರೋರು ಯೂಸ್ ಮಾಡ್ಬೋದು, ಮತ್ತು ಪಿಂಪಲ್ಸ್ಗಳಿರುತ್ತೆ ಅವ್ರು ಯೂಸ್ ಮಾಡ್ಬೋದು, ಮತ್ತು ಸ್ಕಿನ್ನಲ್ಲಿ ಬಂಗ ಥರ ಎಲ್ಲನೂ ಇರುತ್ತಲ್ಲ, ಅದರಿಂದ ಈ ಬ್ಯೂಟಿ ವಾಟರ್ನ ಒಂದು ಬಾಟ್ಲಲ್ಲಿ ಸ್ಪ್ರೈ ಬರುತ್ತಲ್ಲ, ಆ ಬಾಟ್ಲಲ್ಲಿ ನಾವು ಸ್ಟೋರ್ ಮಾಡಿ ಇಟ್ಕೊಂಡು ಡೈಲಿ ಮುಖಕ್ಕೆ ಸ್ಪ್ರೈ ಮಾಡ್ತಾ ಬರ್ತಿದ್ರೆ ಮುಖದಲ್ಲಿ ಏನೇ ಕಲೆಗಳಿದ್ರೂ ಎಲ್ಲನೂ ಸಹ ಹೋಗುತ್ತೆ. ಹಾಗೆ ನೆಕ್ಸ್ಟು ಸ್ಟ್ರಾಂಗ್ ವಾಟರ್ ನಾವು ಹ್ಯಾಂಡ್ ವಾಶ್ ಮಾಡೋದಕ್ಕಾಗಲಿ ಯೂಸ್ ಮಾಡ್ಬೋದು. ಮತ್ತು ಕೈಯಲ್ಲೆಲ್ಲ ಏನಾದರೂ ಗುಳ್ಳೆಗಳಿರುತ್ತೆ, ಮತ್ತು ಏನೇನೋ ಮತ್ತು ಚರ್ಮ ಹಾಳಾಗಿರುತ್ತೆ, ಆ ರೀತಿಯಾಗಿ ಇರೋರೆಲ್ಲನೂ ಸಹ ಈ ಸ್ಟ್ರಾಂಗ್ ವಾಟರ್ನ ಯೂಸ್ ಮಾಡ್ಬೋದು. ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇಲ್ಲಿ ಪ್ರತಿಯೊಂದು ಒಂದು ಐದಾರು ಥರ ಆಪ್ಷನ್ಗಳಿವೆ. ಇದೆಲ್ಲನೂ ನಾವು ನೀಟಾಗಿ ಯೂಸ್ ಮಾಡ್ಕೊಂಡು ಬಂದರೆ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ನಾವು ಇದನ್ನು 5 ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀವಿ, ನಮಗೆ ಯೂಸ್ಫುಲ್ ಅಂತಲೇ ಹೇಳ್ಬೋದು ಈ ವಾಟರು. ನೋಡಿ, ಈ ವಾಟರು ಜಸ್ಟು ಒಂದು ನೀರನ್ನ ತೊಗೊಳುತ್ತೆ ಫಿಲ್ಟ್ರ್ ಆಗೋಕ್ಕೆ. ಫಿಲ್ಟ್ರಾಗಿ ಮಿಷಿನಿಗೆ ಬಂದು ಇದು ಆಚೆ ಬರ್ತಾ ಇರೋ ನೀರು. ನೋಡಿ, ಈ ನೀರಿಂದನೂ ತುಂಬಾ ಯೂಸ್ ಇದೆ. ನಾವು ಸ್ನಾನಕ್ಕೆ ಯೂಸ್ ಮಾಡ್ಬೋದು. ಹಾಗೆ ಈ ನೀರನ್ನ ಗಿಡಗಳಿಗೆ ಹಾಕೋದ್ರಿಂದ ಗಿಡಗಳನ್ನು ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ಸ್ನಾನ ಮಾಡೋದ್ರಿಂದ ಏರ್ ಫಾಲ್ ಆಗೋದ್ರೆಲ್ಲನೂ ಕಂಟ್ರೋಲ್ ಆಗುತ್ತೆ ಆ ನೀರಿಂದ. ನೋಡಿ, ನಾನಿವಾಗ ಈ ಥರ ನಾವು ಪ್ಲಾಸ್ಟಿಕ್ ಗ್ಲಾಸ್ಗಳಾಗಲಿ ಅಥವಾ ಗಾಜಿನ ಗ್ಲಾಸ್ಗಳಲ್ಲಿ ನಾವು ಈ ನೀರನ್ನ ಯೂಸ್ ಮಾಡಬೇಕು, ಸ್ಟೀಲ್ಗಳಲ್ಲಿ ಯೂಸ್ ಮಾಡೋಂಗಿಲ್ಲ. ಇನ್ನು ಮತ್ತು ನಾನು ಇದ್ರ ಕಂಪ್ಲೀಟು ವೀಡಿಯೋನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಅಪ್ಲೋಡ್ ಮಾಡ್ತೀನಿ. ಪಿನ್ ಟು ಪಿನ್ ಡೀಟೇಲ್ಸ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿ, ಈ ರೀತಿಯಾಗಿ ಈ ಥರ ಪ್ಲಾಸ್ಟಿಕ್ ಗ್ಲಾಸ್ಗಳಲ್ಲೇ ಅಲ್ಲೇ ಹಿಡಿದು ಅಲ್ಲೇ ಕುಡಿಯೋದ್ರಿಂದ ಇನ್ನೂ ಎಲ್ತಿ ಅಂತಲೇ ಹೇಳ್ಬೋದು ನಮ್ಮ ಆರೋಗ್ಯಕ್ಕೆ. ನೋಡಿ, ಈ ರೀತಿಯಾಗಿ ಪ್ಲಾಸ್ಟಿಕ್ ಗ್ಲಾಸ್ಗಳಾಗಲಿ ಹಾಗೇ ಗಾಜಿಂದು ಗ್ಲಾಸ್ಗಳು ಬರುತ್ತಲ್ಲ, ಅದರಲ್ಲೇ ಸಹ ಇದನ್ನು ಸ್ಟೋರ್ ಮಾಡಿ ಇಟ್ಕೊಬೇಕು. ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ಎಲ್ಲನೂ ನಿಮಗೆ ತುಂಬಾ ಯೂಸ್ಫುಲ್ ಹಾಗೆ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ಇನ್ನಷ್ಟು ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Thank you.